ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಇವತ್ತು BR Muniraj ಅವರು ಸಹ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು.
ಉದ್ದೇಶವೇನೆಂದರೆ, ಭಾರತಕ್ಕೆ ಸ್ವತಂತ್ರ ಬಂದು 75 ವರ್ಷ ಕಳೀತಾ ಬರ್ತಾ ಇದೆ. ಹೋಗಿದ್ದಂಥ ಸಂದರ್ಭದಲ್ಲಿ ದಿನಾಂಕ 6/3/2024ರಂದು ಇಲ್ಲಿ ಕೂತಿರ್ತಕ್ಕಂಥ ಪ್ರಭುವರು ಮತ್ತು ನಮ್ಮ ವಿಕಾಸ್ರವರು ಇನ್ನಿತರ ಹಲವಾರು ಮಂದಿ ಅವ್ರನ್ನ ಹಿಡ್ಕೊಂಡು ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡೋಷ್ಟರಲ್ಲಿ ಅವ್ರ ಜೊತೆಯಲ್ಲೇ ಇದ್ಕೊಂಡು ಅಶ್ವಿನ್ ರವರು ಅವ್ರಿಗೆ ನಾನು ನಿಮಗೆ ಕಾಸು ಕೊಟ್ಬಿಡ್ತೀನಿ ಅಂತೇಳಿ ಸುಮಾರು 40 ಕೋಟಿಗಳ ಚೆಕ್ಗಳನ್ನು ನೀಡಿ ನಂತರ ನಿಮ್ಗೆ 2 ತಿಂಗಳಲ್ಲಿ 20 ಲಕ್ಷ ಕೊಡ್ತೀವಿ, 20 ಲಕ್ಷ ಕೊಟ್ಟರೆ 2 ತಿಂಗಳಲ್ಲಿ 1 ಕೋಟಿ ಕೊಡ್ತೀವಿ ಅಂತೇಳಿ ಸುಳ್ಳು ಆಶ್ವಾಸನೆ ಕೊಡ್ತಾರೆ.
ಫೋನೇ ರಿಸೀವ್ ಮಾಡಲ್ಲ.
ಈ ಸುಳ್ಳು
ಹಂಗೆ ನಮ್ಮ ಸ್ನೇಹಿತರು ಹೇಳ್ತಾರೆ, ಇಲ್ಲ ಅವ್ನು ಊರು ಬಿಟ್ಟು ಹೋಗ್ತಾ ಇದ್ದಾನೆ ಬಾಂಬೆಗೆ, ಫಸ್ಟು ಹೋಗಿ ಹಿಡ್ಕೊಳ್ಳಿ ಅಂತಾರೆ. ಏರ್ಪೋರ್ಟ್ ರೋಡಲ್ಲಿ ಹೋಗಿ ಹಿಡ್ಕೊಂಡು ಆಯ್ತು ಬಾಪ ಸ್ಟೇಷನ್ಗೆ ಹೋಗೋಣ ಅಂತ ಕರ್ಕೊಂಬರೋವಾಗ ಕುಳ್ಳಪ್ಪ ಸರ್ಕಲ್ ಹತ್ರ ನಾವು ನಿಂತ್ಕೊಂಡು ಮಾತಾಡ್ತಾ ಇರ್ತೀವಿ. ಆಯ್ತು ಕೊಡ್ತೀನಿ ಕೊಡ್ತೀನಿ, ಸ್ಟೇಷನ್ ಬೇಡ ಅಂತಾನೆ. ಅಷ್ಟೊತ್ತು ಪೊಲೀಸ್ ಅವ್ರು ಹೋಗ್ತಾ ಇರ್ತಾರೆ, ನಾವೇ ಕರಿತೀವಿ ಪೊಲೀಸ್ ಅವ್ರನ್ನ, ಬನ್ನಿ ಸರ್ ಇಲ್ಲೇ ಇದ್ದಾರೆ ಅಂದ್ಬಿಟ್ಟು. ಹಂಗೆ ಕರೆದಾದ ಮೇಲೆ ನಮ್ಮನ್ನೇ ಕರ್ಕೊಂಡು ಫಾಲ್ಸ್ ಕಂಪ್ಲೇಂಟ್ ಹಾಕ್ಬಿಟ್ಟು ನಮ್ಮ ಮೇಲೆ FIR ಮಾಡ್ತಾರೆ ಅವ್ರ ಫೇವರ್ ಆಗಿ. ನಾವು ತಿರ್ಗಾ ಅವನ ವಿರುದ್ಧವಾಗಿ ನಾವು ಕಂಪ್ಲೇಂಟ್ ಕೊಡ್ತೀವಿ, ನಮ್ಮ ಕಂಪ್ಲೇಂಟ್ ಅಕ್ಸೆಪ್ಟ್ ಮಾಡಲ್ಲ. ಕೇಳಿದ್ದಕ್ಕೆ ಇರ್ರಿ ಇರ್ರಿ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಹಂಗೆ ಟೈಮ್ ತಗೊಂಡು ಇವಾಗ 20 ದಿವಸ ಆಗೈತೆ ಆಲ್ರೆಡಿ, 17-18 ದಿವಸ ಆಗೈತೆ ಆಲ್ರೆಡಿ. ಇವಾಗ ಕೇಳ್ತಾನೆ ಇದ್ದೀವಿ. ಅದಕ್ಕೆ ಮುನ್ರಾಜ್ ಅಣ್ಣ ಅವ್ರಿಗೆ ಹೇಳಿದ್ದೀನಿ, ಈ ಥರ ಆಗೈತೆ ಬಾಣ ಅಂತ ಕರೆದಿದ್ದಕ್ಕೆ ಬಂದಿದ್ದಾರೆ, ಸಹಾಯ ಮಾಡ್ತೀನಿ, 100% ನಿಮ್ಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ತುಂಬ ದೊಡ್ಡ ಕಳ್ಳ ಅವನು, ಒಬ್ರು ಇಬ್ರಿಗಲ್ಲ, ನಮ್ಮ ಸರ್ಕಾರಿ ಸರ್ವಿಸ್ ಸುಮಾರು ಒಂದು 2-3 ಸಾವಿರ ಜನಕ್ಕೆ ಮಾಡಿದ್ದಾನೆ ಈ ಥರ. ಎಲ್ಲ ಊರಲ್ಲೂ ಇದೇ ಕೆಲಸ. ತಿರ್ಗಾ ಬೆಂಗಳೂರಲ್ಲೇ ಇರ್ತಾನೆ ಲೋಕಲಲ್ಲಿ. ಲೋಕಲ್ ಏನು ಮಾಡ್ತಾನೆ ಅಂದರೆ, ಲೋಕಲಲ್ಲಿ ಯಾರು ರೌಡಿಗಳು ಇರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು, ಅವ್ರ ನೆಟ್ವರ್ಕ್ ಇಟ್ಕೊಳೋದು. ಹಾಗೆ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಯಾರು ಇರ್ತಾರೆ ದೊಡ್ಡವರು ಅವ್ರನ್ನ ಒಬ್ರು ಇಟ್ಕೊತಾನೆ, ಹ್ಯಾಂಡ್ ಓವರ್ ಮಾಡ್ಕೊತಾನೆ. ಅವ್ನಿಗೇನೇ ತೊಂದರೆ ಆದರೂ ಅವ್ರನ್ನ ಬಿಟ್ಟು ಸಾಲ್ವ್ ಮಾಡ್ಕೊತಾನೆ. ಅವನ ತನಕ ಏನೋ ಬರ್ತೀರ ಮಾಡಿ ನೋಡ್ಕೊತಾನೆ ಅವನು. ಆ ಥರ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಎಲ್ಲರನ್ನೂ ಸಂಭಾಳಿಸ್ಕೊಂಡಿದ್ದಾರೆ. ಇವಾಗ ನಾವು ಕಂಪ್ಲೇಂಟ್ ಕೊಡೋದು ನಮ್ಮ ಫೇವರಾಗಿ ಅವ್ರು ಕಂಪ್ಲೇಂಟ್ ತೊಗೊಳ್ತಾನೆ ಇಲ್ಲ. ಅವನ ವಿರುದ್ಧವಾಗಿ FIR ಮಾಡಿ ತೊಗೊಳೋದು, ಕಂಪ್ಲೇಂಟು ತೊಗೊಳಲ್ಲ ಫಸ್ಟ್ ಪಾಯಿಂಟ್. ದಯವಿಟ್ಟು ಎಲ್ಲರೂ ಸೇರಿ ಮಾಧ್ಯಮ ಮಿತ್ರರು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಪ್ರಾರ್ಥನೆ ಮಾಡ್ತೀನಿ.
ಕೊಡ್ಬೇಕಂತ ಹೇಳಿ ನಾವು ವ್ಯವಸ್ಥಿತ ಹೇಳ್ತೀವಿ. ಯಾಕಂದರೆ ಇವರು ಉದ್ದೇಶ ಏನಂದರೆ, ಒಂದು ತಿಂಗಳಲ್ಲಿ 2 ಲಕ್ಷ ಇಸ್ಕೊಂಡು 2 ತಿಂಗಳಾದ್ಮೇಲೆ 20 ಲಕ್ಷ ಕೊಡ್ತೀನಿ ಅಂತೇಳಿ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಜನರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ಪೊಲೀಸ್ ಗಮನಕ್ಕೆ ಹೋದ ಸಹ ಪೊಲೀಸರು ಅವ್ರನ್ನ ಬಿಟ್ಟು ಕಳಿಸ್ತಾ ಇದ್ದಾರೆ, ಅದೇನೋ ಗೊತ್ತಿಲ್ಲ. ಅವನ ವಿಚಾರದಲ್ಲಿ 1400 ಕೇಸ್ಗಳು ಪ್ರಕರಣ ದಾಖಲಾಗಿದೆ, CBIಯಲ್ಲಿ ಕೇಸ್ಗಳು ನಡೀತಾ ಇದೆ. ಆಮೇಲೆ 22,000 ಜನಕ್ಕೆ ವಂಚನೆ ಮಾಡಿದ್ದಾನೆ. ಸರ್ಕಾರ ಯಾವ ರೀತಿ ಕಣ್ಣು ಮುಚ್ಕೊಂಡಿದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರನ್ನ ಕೂಡಲೇ ಬಂಧಿಸಬೇಕಂತೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿ ಮಾಡಿದ ನಂತರ ಒಂದು 15-20 ದಿನಗಳಲ್ಲಿ ಏನೋ ನ್ಯಾಯ ಸಿಕ್ಕಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಮೇ 18ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಬೃಹತ್ ಚಳವಳಿ ಮಾಡಿ ಅವರ ವಿರುದ್ಧವಾಗಿ ನಾವು ಖಂಡನೆ ಮಾಡೋಕ್ಕೆ ನಾವು ಹೇಳ್ತಾ ಇದ್ವಿ.
ಎಲ್ಲೇ ಹೋದ್ರೂ ಅನ್ಯಾಯಕ್ಕೆ ಒಳಗಾದವ್ರಿಗೆ ನ್ಯಾಯ ಸಿಗಲ್ಲ, ಏನು ಹೇಳ್ತೀರಿ ಸರ್ ಇದು?
ಅದು ಕೆಲವು ಡಿಪಾರ್ಟ್ಮೆಂಟಲ್ಲಿ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಇರ್ತದೆ ಕೆಲವು, ಯಾಕಂದರೆ ಬಡವ್ರು ಹಂಗೆ ಇದಾಗೋದು. ಕರೆಕ್ಟಾಗಿ ಡಿಪಾರ್ಟ್ಮೆಂಟ್ ಏನಾದ್ರು ಬಡವ್ರ ಪರವಾಗಿತ್ತಂದರೆ ಯಾವುದೇ ರೀತಿ ಈ ಥರ ವಂಚನೆ ಆಗೋದಕ್ಕೆ ಅವಕಾಶಗಳು ಸಿಗಲ್ಲ.
ಯಾವ ರೀತಿ
ಕೋಟಿ ರೂಪಾಯಿ ಆಗಿದೆ ಸರ್ ಇದು ಹಗರಣ?
ಸುಮಾರು ಅಂದರೆ 500ರಿಂದ 1000 ಕೋಟಿಗಳಷ್ಟು ಹಗರಣ ಆಗಿದೆ
ಸರ್. ಯಾವ ರೀತಿ ವಂಚನೆ ಮಾಡಿರೋದು ಅವರು?
ಸರ್, ಸುಳ್ಳು ಆಶ್ವಾಸನೆ ಕೊಡ್ತಾರೆ, ನಿಮ್ಗೆ 2 ಲಕ್ಷ ಕೊಟ್ಟರೆ 20 ಲಕ್ಷ ಕೊಡ್ತೀನಿ 2 ತಿಂಗಳಲ್ಲಿ, 20 ಲಕ್ಷ ಕಟ್ಟಿದ್ರೆ 1 ಕೋಟಿ ಕೊಡ್ತೀನಿ ಅಂತೇಳಿ ಸುಳ್ಳು ಆಶ್ವಾಸನೆ ಕೊಟ್ಟಾಗ ಈ ಜನರು ಏನು ಮಾಡ್ತಾರೆ, ಹೌದೇನೋ ಅಂತೇಳಿ ಲಾಟ್ರಿ ಬಂದಂಗೆ ಬರ್ತದೆ ಅಂತೇಳಿ IMA case ಥರ ಆಗ್ತಾ ಇದೆ
IMA ಆ ಥರ
ಸರ್. ಈಗ ಕೆಲವೊಂದು ಜನ ಏನ್ ಸರ್, ಕೆಲವೊಂದು ಜನ ಹೇಳ್ತಾರಲ್ವಾ, ನಾವು 2 ಲಕ್ಷ ಹಾಕ್ತಿ 20 ಲಕ್ಷ ಬತ್ತು ಅಂತ, ಅವ್ ಕೆಲವೊಂದು ಮಂದಿ ಅವ್ರ ಕಡೆಯವರು ಇರ್ತಾರೆ. ಹೇಗೆ?
100% ಅವ್ರ ಕಡೆ ಇರ್ತಾರೆ, ಕೆಲವು ಗೊತ್ತಿಲ್ದವರು ಇರ್ತಾರೆ. ಅದು ಸುಳ್ಳು ಆಶ್ವಾಸನೆ ಕೊಡೋದ್ರಲ್ಲಿ ಅವ್ರ ಬಿಸ್ನೆಸ್ ಅಲ್ಲಿ ಅವ್ರದ್ದೊಂದು ಟೆಕ್ನಿಕ್ ಇರ್ತದೆ, ಅವ್ರನ್ನೇ ಕಳಿಸ್ಬಿಟ್ಟು ಆ ರೀತಿ ವಂಚನೆ ಮಾಡೋದ್ರಲ್ಲಿ ಸುಮಾರು ನಾವು ನೋಡಿದ್ದೀವಿ ಇದರಲ್ಲಿ.
Okay sir.
ನಾನು ಕೊಟ್ಟಿರೋದು ಅವರು ಅಣ್ಣ 4 ವರ್ಷದಿಂದ ಅವರು ಹಿಂದೆ ತಿರುಗಾಡ್ತಾ ಇದ್ದೀನಿ. ಬರೀ ಆಶ್ವಾಸನ ಕೊಡ್ತಾರೆ, ನಾಳೆ ಕೊಡ್ತೀವಿ, ನಾಳೆದು ಕೊಡ್ತೀವಿ, ರೆಡಿ ಆಗಿದೆ, ನಮ್ಮ ಇವತ್ತು ಲಾಯರ್ ಬಂದಿಲ್ಲ. 4 ವರ್ಷದಿಂದ ಆಟ ಆಡಿಸ್ತಾ ಇದ್ದಾರೆ. ನನ್ನ ಮೊನ್ನೆ ಸಿಕ್ಕಿದ್ದಕ್ಕೆ ಅವ್ರು ಚೆಕ್ ಕೊಟ್ಟರು, ಸೋಮವಾರ ನಿಮಗೆ ಸೆಟಲ್ಮೆಂಟ್ ಮಾಡ್ತೀನಿ ಅಂದ್ಬಿಟ್ಟು ಚೆಕ್ ಕೊಟ್ಬಿಟ್ಟು ನೆಕ್ಸ್ಟ್ ದಿವಸ ಹೋಗ್ಬಿಟ್ಟು ನಮ್ಮ ಮೇಲೆ ಉಲ್ಟಾ ಕೇಸ್ ಹಾಕ್ಬಿಟ್ಟಿದ್ದಾರೆ. ನಮ್ಮ ಹತ್ರ ಜಬರ್ದಸ್ತಿ ಚೆಕ್ ತೊಗೊಂಡಿದ್ದಾರೆ ಅಂದ್ಬಿಟ್ಟು ನಮಗೆ.
ಸರ್, ಎಷ್ಟು ಕೊಟ್ಟಿದ್ರಿ ಸರ್ ಅಮೌಂಟು?
ನಾನು 4 ಲಕ್ಷ ಕೊಟ್ಟಿದ್ದೀನಿ. ನಮ್ಮ ರಿಲೇಟಿವಲ್ಲೇ ಸುಮಾರು 2 ಕೋಟಿ 70 ಲಕ್ಷ ಕೊಟ್ಟಿದ್ದಾರೆ. ಅದರಲ್ಲಿ 70 ಲಕ್ಷದ್ದು ಬೇಕಂದರೆ ಡೀಟೇಲ್ ಕೂಡ ಇದೆ. ಗೂಗಲ್ ಪೇ, ಫೋನ್ಪೇ ಮಾಡಿರೋದು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡಿರೋದು, ಅದು ಡೀಟೇಲ್ ಇದೆ. ಅವ್ರ ಹತ್ರ ಮಾತಾಡಿ ಒಂದು 4 ವರ್ಷದಿಂದ ಮಾತಾಡಿದ್ದು ಮಾತುಕತೆ ಎಲ್ಲ ಪೆನ್ ಡ್ರೈವಲ್ಲೆಲ್ಲ ರೆಕಾರ್ಡಿಂಗ್ ಇದೆ. ಪ್ರತಿಯೊಂದು ನಾಳೆ ಕೊಡ್ತೀವಿ, ನಾಳೆದು ಕೊಡ್ತೀವಿ ಅನ್ನೋ ಆಶ್ವಾಸನ ಕೊಡ್ತಾ ಇದ್ದಾರೆ.
ಸರ್, ನಿಮಗೆ 4 ಲಕ್ಷದಿಂದ ನೀವು ಅವ್ರು ಎಷ್ಟು ಕೊಡ್ತೀನಿ ಅಂತ ಹೇಳಿದ್ರು?
4 ಲಕ್ಷಕ್ಕೆ ನನಗೆ 20 ಲಕ್ಷ ಕೊಡ್ತೀನಿ ಅಂದ್ಬಿಟ್ಟು ಹೇಳಿದರು.
ನೀವೇನು ಓದಿದ್ದೀರಾ ಸರ್?
1 ರೂಪಾಯಿನ ಬಂದಿಲ್ಲ.
ನಮಗೆ 1 ರೂಪಾಯಿನೂ ಬಂದಿಲ್ಲ. ಇನ್ನೊಂದು, ನಾವು ಅಲ್ಲಲ್ಲಿ ಬಿದ್ದಿದ್ದೀವಿ, ಇನ್ನೊಬ್ಬ ಯಾರು ಬಿಡಬಾರ್ದು, ಇವರು ಅಂತಾರು ನಂಬಿಕೆ ಮಾಡಬಾರ್ದು.
ಸರ್, ನೀವೇನು ಓದಿದ್ದೀರಾ?
ನಾನು 5ನೇ ಕ್ಲಾಸ್ ಓದಿದ್ದೀನಿ ಸರ್.
ಹೌದಾ? ನಿಮ್ಮ ಫ್ಯಾಮಿಲಿಯವರೆಲ್ಲ ಬೇರೆ 2 ಕೋಟಿ ಹಾಕಿರ ಅವರೆಲ್ಲ?
ಅಲ್ಲ, ಅವರು ಅದೇ ನೆಲ್ಲೂರು ಅವರು, ನಾವು ಮಾರ್ವಾಡಿ ಅವ್ರನ್ನೊಬ್ಬ ಇದ್ದಾರೆ, ಇನ್ನೊಬ್ಬ ಅವರು ನೆಲ್ಲೂರು ಲೋಕಲ್ ಅವರು ಇದ್ದಾರೆ. ಅವರು ಸುಮಾರು 2 ಕೋಟಿ 70 ಲಕ್ಷ ಅವ್ರದ್ದು ಇದೆ ಅಲ್ಲ, ಬೈ ಡೇಟಾ ಇದೆ.
ಅವ್ರು ಎಜುಕೇಟೆಡ್ ಹೌದಾ ಅಲ್ವಾ?
ನಾರ್ಮಲ್ ಓದಿರೋ ಅದು ಬಿಸ್ನೆಸ್. ಅವರು ಟಾರ್ಗೆಟ್ ಮಾರೋದು ಯಾರ್ದು ಎಜುಕೇಟೆಡ್ಗೆ ಟಾರ್ಗೆಟ್ ಮಾಡಲ್ಲ, ಅನ್ಎಜುಕೇಟೆಡ್ಗೆ ಟಾರ್ಗೆಟ್ ಮಾರೋದು ಅವನು.
ಅದಕ್ಕೆ ಅವ್ರು ಯಾವ ತರ ಜನ ಟಾರ್ಗೆಟ್ ಮಾಡಿದ್ರೆ ಗೊತ್ತಾಗ್ಬೇಕು.
ಸುಮಾರು ಆ ಊರ್ ಕಡೆ ಒಬ್ಬ ಯಾರು ಗಟ್ಟಿ ಇರ್ತಾರೆ ಅವನಿಗೆ ಇಟ್ಕೊಂತಾರೆ ಕೈಗೆ. ಅವ್ರಿಗೆ ಅವರು ಅವ್ರ ನೆಟ್ವರ್ಕಿಂದ ಆ ಊರ್ ಕಡೆ ನೆಟ್ವರ್ಕ್ ಬೆಳೆಸ್ತಾನೆ. ನಾವು ಕೊಡ್ತೀವಿ ಅಂದ್ಬಿಟ್ಟು ನಿಮಗೆ 5 ಲಕ್ಷಕ್ಕೆ 20 ಲಕ್ಷ ಕೊಡ್ತೀನಿ, ಆ ಥರ ಡಬ್ಬಲ್ಲಿ ಅವ್ರು ಎಲ್ಲರಿಗೂ ಕುಣಿಸ್ತಾರೆ.